ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ ಹೇ ಸುಪ್ರಭಾತ ನಿನಗೆ ಹೇ ಪ್ರಭಾತ. ಶರಣು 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 ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ ಹೇ ಪ್ರಭಾತ ನಿನಗೆ ಸುಪ್ರಭಾತ. ಶರಣು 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 ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ ಹೇ ಪ್ರಭಾತ ನಿನಗೆ ಸುಪ್ರಭಾತ. ಶರಣು ಶರಣು ಶರಣು. ಭೂಮಿ ನಮ್ಮ ಆಲಯ, ಭೂಮಿ ನಮ್ಮ ಆಲಯ, ಕಾಯಕವೇ ದೇವರು, ದೇವರಿಗೆ ಸೂರ್ಯನದೇ ಹಾರತಿ. ಗುಡಿಯ ಶಿವ ನಲಿಯ ಶಿವ ಕಾಮ ಕ್ರೋಧ ಎಸೆದು ಮೇಲೆ ಏಳು ಶಿವ ಏಳು ಶಿವ ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ ಸುಪ್ರಭಾತ ಹೇ ಪ್ರಭಾತ. ಶರಣು ಶರಣು ಶರಣು. ಬಾಳ ಬಂಡಿ ಎಳೆಯಲು ಬಾಳ ಬಂಡಿ ಎಳೆಯಲು ಪ್ರೇಮವೆಂಬ ಭೂಮಿಗೆ, ಪ್ರೇಮವೆಂಬ ಭೂಮಿಗೆ ಪಾಪಗಳ ವ್ಯಾಘ್ರಗಳ ಹೊಡೆದ ಮನದ ಹೊಲ ಉಳುವ ಛಲ ಕಣ್ಣ ತುಂಬ ತುಂಬಿಕೊಂಡು ಹೇಳು ಶಿವ ಹೇಳು ಶಿವ ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ, ಹೇ ಪ್ರಭಾತ ನಿನಗೆ ಸುಪ್ರಭಾತ. ಶರಣು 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 ಹೇಳು ಶಿವ ಹೇಳು ಶಿವ, ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ, ಹೇ ಪ್ರಭಾತ ನಿನಗೆ ಸುಪ್ರಭಾತ. ಶರಣು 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 ಹೇಳು ಶಿವ ಹೇಳು ಶಿವ, ಬಾಳ ಬಂಡಿ ಹೂಡು ಶಿವ. ಹಾಡು ಶಿವ ಹಾಡು ಶಿವ ಸುಪ್ರಭಾತ.